ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರ Malla S Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಏನಪ್ಪ ವಿಷಯ ಅಂತಂದರೆ ಕಾಟೇರ ಚಿತ್ರದ ಟ್ರೈಲರ್ ರಿಲೀಸ್ ಆಗಿದೆ. ಸೊ ಸಿಕ್ಕಾಪಟ್ಟೆ ಕಾಯಿಸಿದ್ರು ಗುರು. ಹುಬ್ಬಳ್ಳಿನಲ್ಲಿ ಟ್ರೈಲರ್ ಲಾಂಚ್ ಇವೆಂಟ್ ನಡೀತಾ ಇದೆ, ಇನ್ನೂ ನಡೀತಾ ಇದೆ, ಲೈವಲ್ಲಿದೆ. ಬಟ್ ಟ್ರೈಲರ್ ಲಾಂಚ್ ಆಗಿದೆ, ಒಂಬತ್ತುವರೆಗೆ ಲಾಂಚ್ ಮಾಡಿದ್ದಾರೆ ಗುರು. ನಾವು ಬೆಳಿಗ್ಗೆ ಅಂದರೆ ಆ್ಯಕ್ಚುಲಿ ಅವರು ಅನೌನ್ಸೇ ಮಾಡಿಲ್ಲ, ಅಂದರೆ ಹದಿನಾರನೇ ತಾರೀಕು ರಿಲೀಸ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ ಟ್ರೈಲರ್ನ. ಬಟ್ ಟೈಮಿಂಗ್ ಆದರೂ ಮೆನ್ಷನ್ ಮಾಡಿಲ್ಲ. ಬೆಳಗ್ಗೆಯಿಂದ ಮೇ ಬಿ ಒಂದು ಐದೂವರೆಯಿಂದ ಸರ್ಚ್ ಮಾಡ್ತಾನೆ ಇದ್ದೀನಿ, ಬಟ್ ಅವರು ಟೈಮಿಂಗೇ ಹಾಕ್ತಾ ಇಲ್ಲ. ಅಲ್ಲಿ ಆನಂದ್ ಆಡಿಯವರು ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಬರುತ್ತೆ, ಆಮೇಲೆ ಅದರಲ್ಲಿ ಒಂದು ಟೈಮಿಂಗ್ ಕೂಡ ಹಾಕಿದ್ರು, ಏಳು ನಲವತ್ತೈದು, ಎಂಟೂವರೆ ಮತ್ತು ಒಂಬತ್ತು ಗಂಟೆ ಐದು ನಿಮಿಷ ಅಂತ. ಅದು ಮೂರರಲ್ಲಿ ಒಂದರಲ್ಲಾದರೂ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಬರಲೇ ಇಲ್ಲ. ಲಾಸ್ಟಿಗೆ ಒಂಬತ್ತುವರೆಗೆ ಟ್ರೈಲರ್ನ ರಿಲೀಸ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಈ ಥರದ ಒಂದು ಅಪ್ಡೇಟ್ಗಳು ತೊಂದರೆ ಆದರೆ ಬೇಜಾರಾಗುತ್ತೆ. ಬಟ್ ಅಪ್ಡೇಟ್ಗಳನ್ನ ಕರೆಕ್ಟಾಗಿ ಟೈಮಿಗೆ ಒಂದು ಮೆನ್ಷನ್ ಮಾಡಿ ಆ ಟೈಮಿಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಬಟ್ ಓಕೆ, ಒಟ್ಟಿನಲ್ಲಿ ಟ್ರೈಲರ್ ಅಂತೂ ಲಾಂಚ್ ಆಗಿದೆ. ಸೊ ಟ್ರೈಲರ್ ನೋಡಿದಾಗ ನನಗನ್ಸಿದ್ದು ಏನು ಅಂತಂದರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ತರುಣ್ ಸುಧೀರ್ ಅವರು. ಒಂದು ಹಳ್ಳಿ ಸೊಗಡಿನ, ಅಂದರೆ ಹಳ್ಳಿನ ಬೇಸಾಗಿ ಇಟ್ಕೊಂಡು ಒಂದು ಸ್ಟೋರಿನ ರೆಡಿ ಮಾಡಿಕೊಂಡು ಹಳ್ಳಿನಲ್ಲೇ ಒಂದು ಶೂಟ್ ಮಾಡಿದ್ದಾರೆ. ಇದರಲ್ಲಿ ಕಮರ್ಷಿಯಲ್ ಅಂತ ಏನೂ ಇಲ್ಲ, ಓನ್ಲಿ ಕಂಟೆಂಟ್ ಬೇಸ್ಡ್ ಆಗಿ ಒಂದು ಸಿನಿಮಾನ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ನನಗೆ ಇಷ್ಟ ಆಗಿದೆ ಏನು ಅಂತಂದರೆ, ಆ ಒಂದು ಕೆಲವೊಂದು ಸ್ಲೋ ಮೋಷನ್ ಶಾಟ್ಗಳು ಮತ್ತು ಕ್ಯಾಮ್ರಾ ವರ್ಕ್ ಅದ್ರಾಗಿರ್ಬೋದು, ಅದು ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಆಮೇಲೆ ದರ್ಶನ್ ಅವರ ದರ್ಶನ್ ಸರ್ ಅವರ ಒಂದು ಇಂಟೆನ್ಸ್ ಆ್ಯಕ್ಟಿಂಗ್ ಇದರಲ್ಲಿ ನೋಡ್ಬೋದು ಅಂತ ನನಗನ್ಸುತ್ತೆ. ರೀಸೆಂಟ್ ಟೈಮಲ್ಲಿ ಆ ಥರದೊಂದು ಆ್ಯಕ್ಟಿಂಗ್ ಬಂದಿರಲಿಲ್ಲ, ಬಟ್ ಈ ಒಂದು ಚಿತ್ರದಲ್ಲಿ ಇಂಟೆನ್ಸ್ ಆಗಿರುವಂಥ ಒಂದು ಆ್ಯಕ್ಟಿಂಗ್ನ ನೋಡ್ಬೋದು ಅಂತ ಅಂತ ನಾನು ಅಂದ್ಕೊಂಡಿದ್ದೀನಿ. ಜೊತೆಗೆ ಈ ಒಂದು ಟ್ರೈಲರಲ್ಲಿ ಎಲ್ಲ ಪಾತ್ರಗಳನ್ನು ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಜಗಪಾಪು ಜಗಪತಿ ಬಾಬು ಅವರು ಒಂದು ಊರಿನ ಸಾಹುಕಾರ ಆಗಿ ಕಾಣಿಸ್ಕೊಂಡಿದ್ದಾರೆ. ಆಮೇಲೆ ಶ್ರುತಿ ಅವರಿದ್ದಾರೆ, ಸೊ ಕುಮಾರ್ ಗೋವಿಂದ್ ಅವರೆಲ್ಲ ಇದ್ದಾರೆ, ಬಿರಾದಾರ್ ಅವರಿದ್ದಾರೆ. ಎಲ್ಲ ಒಂದು ಕ್ಯಾರೆಕ್ಟರ್ಗಳನ್ನ ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಇನ್ನು ಮ್ಯೂಸಿಕ್ ಬಗ್ಗೆ ಮಾತಾಡೋದಾದ್ರೆ, ಮ್ಯೂಸಿಕಲ್ಲಿ ನನಗೆಲ್ಲ ಬ್ಯಾಕ್ಗ್ರೌಂಡ್ ಸ್ಕೋರ್ ಇನ್ನೂ ಸ್ವಲ್ಪ ಬೆಟರ್ ಆಗಿರ್ಬೋದು ಆಗಿತ್ತು ಅಂತ ನನಗನ್ಸುತ್ತೆ. ಹರಿಕೃಷ್ಣ ಅವರು ಈ ಒಂದು ಚಿತ್ರಕ್ಕೆ ಬಿ ಜಿ ಎಮ್ ಕೊಟ್ಟಿದ್ದಾರೆ ಮತ್ತು ಮ್ಯೂಸಿಕ್ ಅವರೇ ಕೊಟ್ಟಿದ್ದಾರೆ. ಬಟ್ ಇನ್ನೊಂದು ಸ್ವಲ್ಪ ಎಲ್ಲೋ ಚೆನ್ನಾಗಿದೆ ಇಲ್ಲ ಅಂತ ಹೇಳ್ತಲ್ಲ, ಬಟ್ ಇನ್ನೊಂದು ಸ್ವಲ್ಪ ಎಲ್ಲೋ ಚೆನ್ನಾಗಿರ್ಬೋದಾಗಿತ್ತು ಅಂತ ನನಗನ್ಸುತ್ತೆ. ಇನ್ನು ಚಿತ್ರದ ಕತೆ ಬಗ್ಗೆ ಮಾತಾಡಿದ್ರೆ, ಟ್ರೈಲರಲ್ಲಿ ನೋಡಿರೋ ಪ್ರಕಾರ ದರ್ಶನ್ ಸರ್ ಕುಲುಮೆ ಕೆಲಸ ಮಾಡ್ಕೊಂಡಿರ್ತಾರೆ. ಸೊ ಅವರು ಯಾವುದೋ ಕಾರಣಕ್ಕೆ ಜೈಲಿಗೆ ಹೋಗ್ತಾರೆ. ಸೊ ಮತ್ತೆ ಅಲ್ಲಿ ಸಾಹುಕಾರ ಏನಂತಾನೆ ಊರಿನ ಜನಗಳಿಗೆ ತೊಂದರೆ ಕೊಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ದರ್ಶನ್ ಅವ್ರನ್ನ ಮತ್ತೆ ರಿಲೀಸ್ ಮಾಡಿ ಕರ್ಕೊಂಡ್ಬರ್ತಾರೆ. ಸೊ ಅಲ್ಲಿ ಸಾಹುಕಾರ ವಿರುದ್ಧ ಯಾವ ರೀತಿಯಲ್ಲಿ ದರ್ಶನ್ ಸರ್ ತಿರುಗಿ ಬೀಳ್ತಾರೆ ಅನ್ನೋದು ಈ ಕತೆ ಒಂದು ಪ್ಲಾಟ್ ಇರ್ಬೋದು ಅಂತ ನನಗನ್ಸುತ್ತೆ. ಸೊ ಅದರಲ್ಲಿ ಸ್ಕೆಲೆಟನ್ ಎಲ್ಲ ತೋರಿಸಿದ್ದಾರೆ ಒಂದು ಟ್ರೈಲರ್ ಸ್ಟಾರ್ಟಿಂಗಲ್ಲೇ. ಮೇ ಬಿ ಆ ಸಾಹುಕಾರನ ವಿರುದ್ಧ ಯಾರ್ಯಾರು ಮಾತಾಡಿರ್ತಾರೆ, ಸೊ ಅವ್ರನ್ನ ಸಾಯಿಸಿ ಅಲ್ಲಿ ಹೂತು ಹಾಕಿರ್ಬೋದು. ಸೊ ಅದಕ್ಕೋಸ್ಕರನೇ ಅಲ್ಲಿ ಒಂದು ಆ ಸ್ಕೆಲೆಟನ್ನ ತೋರಿಸಿದ್ದಾರೆ ಅಂತ ಅನ್ಕೊಂತ. ಅಂತಂದರೆ ಈ ಸಿನಿಮಾ ಸೆವೆಂಟೀಸಲ್ಲಿ ಆದಂಥ ಒಂದು ನಿಜವಾದ ಘಟನೆ ಇಟ್ಕೊಂಡು ಸಿನಿಮಾನ ಮಾಡಿದ್ದಾರೆ ಅಂತ ಸ್ಟಾರ್ಟಿಂಗಲ್ಲಿ ಸಿನಿಮಾ ಅನೌನ್ಸ್ ಮಾಡಿದಾಗ ಸುದ್ದಿಗಳು ಓಡಾಡ್ತಾ ಇದ್ವು. ಹಂಪಿ ನಿಯರೆಸ್ಟಲ್ಲಿ ಎಲ್ಲೋ ಒಂದು ಆ ಒಂದು ಘಟನೆ ನಿಜ ನಿಜವಾದ ಒಂದು ಘಟನೆ ಇಟ್ಕೊಂಡು ಸಿನಿಮಾನ ಮಾಡಿದೀವಿ ಅಂತ ಒಂದು ಸುದ್ದಿ ಓಡಾಡ್ತಾ ಇತ್ತು. ಮೇ ಬಿ ಅಲ್ಲಿ ಆ ಸಾಹುಕಾರ ಏನಂತಾನೆ, ಊರಿನ ಸಾಹುಕಾರ ರೈತರಿಗೆ ತೊಂದರೆ ಕೊಡ್ತಿರ್ತಾನೆ. ಸೊ ಅದರ ವಿರುದ್ಧ ದರ್ಶನ್ ಸರ್ ಅವರು ಆ ಒಂದು ಕ್ಯಾರೆಕ್ಟರ್, ಹೀರೋ ಕ್ಯಾರೆಕ್ಟರ್ ಯಾವ ರೀತಿಯಲ್ಲಿ ಅಪೋಸಿಟ್ ಆಗಿ ನಿಂತ್ಕೊಂಡು ಆ ಜನರಿಗೆ ನ್ಯಾಯ ಕೊಡಿಸ್ತಾನೆ ಅನ್ನೋದು ಈ ಸಿನಿಮಾದ ಒಂದು ಬೇಸ್ಟ್ ಬೇಸ್ ಆಗಿರುವಂಥ ಒಂದು ಸ್ಟೋರಿ ಅಂತ ನನಗನ್ಸುತ್ತೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು, ನೋಡ್ಬೇಕು. ಯಾಕಂತಂದರೆ ಟ್ರೈಲರ್ ಆಗಿರೋದ್ರಿಂದ. ಸೊ ಇನ್ನೂ ಸಿನಿಮಾ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ, ಸಲಾರ್ ಇಪ್ಪತ್ತೆರಡಕ್ಕೆ ಬರ್ತಾ ಇದೆ ಮತ್ತು ಇಪ್ಪತ್ತೊಂಬತ್ತಕ್ಕೆ ಕಾಟೇರ ಬರ್ತಾ ಇದೆ. ಸೊ ನೋಡಬೇಕು ಯಾವ ರೀತಿಯಲ್ಲಿ ಥಿಯೇಟರ್ ಒಂದು ಕ್ಯಾಲ್ಕುಲೇಷನ್ ಹಾಕ್ತಾರೆ, ಆಮೇಲೆ ಥಿಯೇಟರ್ಗಳು ಎಷ್ಟು ಸಿಗುತ್ತೆ ಅಂತ. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ದರ್ಶನ್ ಸರ್ ಒಂದು ಹೇಳಿಕೆನ ಇಟ್ಕೊಂಡು ತೆಲುಗು ಪೇಜಸ್ಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ತಪ್ಪಾಗಿ ಒಂದು ಕನ್ವರ್ಟ್ ಮಾಡ್ತಿದ್ದಾರೆ. ಸೊ ಸಲಾರ್ ಬರ್ತಿರೋದ್ರಿಂದ ರೀಸೆಂಟಾಗಿ ಒಂದು ದರ್ಶನ್ ಸರ್ ಅವರು ಒಂದು ಹೇಳಿಕೆ ಕೊಟ್ಟಿದ್ರು, ಅಂದರೆ ಯಾರೋ ಬರ್ತಿದ್ದಾರೆ ಅಂತ ನಾವ್ಯಾಕೆ ಹೆದರ್ಕೋಬೇಕು, ಇದು ನಮ್ಮ ಜಾಗ ಇದು, ಸೊ ನಮ್ಮನ್ನು ಹೆದರ್ಕೋಬೇಕಾಗಿರೋದು ಅವರು. ಆಮೇಲೆ ಅವ್ರ ಹೆಸರು ಕೂಡ ತೊಗೊಂಡಿಲ್ಲ, ಈ ಸಲಾರ್ ಸಿನಿಮಾದ್ರಾಗಿರ್ಬೋದು, ಆಮೇಲೆ ಡಂಕಿ ಸಿನಿಮಾದ್ರಾಗಿರ್ಬೋದು, ಯಾವ ಸಿನಿಮಾದ ಕೂಡ ಹೆಸರು ತೊಗೊಂಡಿಲ್ಲ. ಬೇರೆ ಭಾಷೆ ಸಿನಿಮಾಗಳು ಬರ್ತಿರೋದ್ರಿಂದ ನಾವು ಹೆದರೋದಲ್ಲ, ನಾವು ಬರ್ತಿರೋದ್ರಿಂದ ಬೇರೆ ಭಾಷೆ ಸಿನಿಮಾಗಳು ಹೆದರಬೇಕು ಅಂತ ಈ ಥರ ಹೇಳಿದ್ರು. ಬಟ್ ತೆಲುಗು ಸೋಷಿಯಲ್ ಮೀಡಿಯಾ ಪೇಜಸ್ಗಳು ಕೆಲವೊಂದು ಅದನ್ನು ಹೇಳಿಕೆಯನ್ನು ತಿರುಚಿಬಿಟ್ಟು ಸಲಾರ್ ಸಿನಿಮಾಗೆ ಈ ಥರ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸೊ ನಿಜವಾಗೂ ತಪ್ಪಾಗಿರುವಂಥ ವಿಚಾರ. ಆಮೇಲೆ ನನಗನ್ಸೋದು ಏನಂತಂದರೆ, ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳೇ ಓಡಬೇಕು ಇರೋದು, ಯಾರ ಸಿನಿಮಾ ಆದರೂ ಕೂಡ ಪರವಾಗಿಲ್ಲ, ಕನ್ನಡ ಸಿನಿಮಾಗಳನ್ನೇ ಅಲ್ಲಿ ಮೇನಾಗಿರಬೇಕಾಗಿದ್ದು. ಓಕೆ, ಒಪ್ಕೊಳ್ಳೋಣ, ಸಲಾರ್ ಸಿನಿಮಾ ಕೂಡ ಕನ್ನಡ ಪ್ರೊಡ್ಯೂಸರ್ ಇರ್ಬೋದು, ಬಟ್ ಕನ್ನಡ ಸಿನಿಮಾಗೆ ಕೂಡ ಒಂದು ಈಕ್ವಲ್ ಆಗಿರುವಂಥ ಒಂದು ಸ್ಕ್ರೀನ್ಗಳು ಸಿಗಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ನೋಡೋಣ ಏನೇನಾಗುತ್ತೆ ಅಂತ. ಸೊ ಕ್ಲಿಯರಾಗಿ ಹೋಗುತ್ತೆ ಅನ್ಕೊತೀನಿ, ಯಾಕಂದರೆ ರಾಕ್ಲೈನ್ ವೆಂಕಟೇಶ್ ಅವರು ಇದ್ದಾರೆ, ಆಮೇಲೆ ದರ್ಶನ್ ಸರ್ ಅಂತ ಒಂದು ಸ್ಟಾರ್ ನಟ ಇದ್ದಾರೆ, ಯಾವುದೇ ಸಮಸ್ಯೆ ಆಗಲ್ಲ ಅಂತ ಅನ್ಕೊತೀನಿ. ಸಮಸ್ಯೆ ಆದರೆ ಇಡೀ ಕರ್ನಾಟಕದಲ್ಲಿ ಈ ಒಂದು ಸಿನಿ ಅಭಿಮಾನಿಗಳು ರುಚಿಗಳ್ತಾರೆ ಅಂತ ನಾನು ಅನ್ಕೊತೀನಿ. ಸೊ ನಿಮಗೆ ಯಾವ ರೀತಿಯಲ್ಲಿ ಅನ್ನಿಸ್ತು ಟ್ರೈಲರ್ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.